ವಿಜಯನಗರ್ ಸಾಮ್ರಾಜ್ಯವು 14ನೇ ಶತಮಾನದ ಮೊದಲನೇ 15 ವರ್ಷಗಳಲ್ಲಿ ಬಹುತೇಕ ದಕ್ಷಿಣ ಭಾರತದ ವಿಶಾಲ ಭೂಮಿಯನ್ನು ಆಳಿದ ಮಹತ್ವಪೂರ್ಣ ಸಾಮ್ರಾಜ್ಯವಾಗಿತ್ತು. ಇದರ ಸ್ಥಾಪನೆ 1336ರಲ್ಲಿ ಹರಿಹರ ಮತ್ತು ಬುಕ್ಕಪ್ಪ ನಾಮಧೇಯ ಇಬ್ಬರು ಚಕ್ರವರ್ತಿಗಳಿಂದ ಮಾಡಲಾಯಿತು. ವಿಜಯನಗರ್ ಸಾಮ್ರಾಜ್ಯವು ತನ್ನ ಬಲಿಷ್ಠ ಶಕ್ತಿಗೆ, ವೈವಿಧ್ಯಮಯ ಸಂಸ್ಕೃತಿಗೆ ಮತ್ತು ವಾಣಿಜ್ಯಿಕ ಸಂಬಂಧಗಳಿಗೆ ಪ್ರಸಿದ್ಧವಾಗಿತ್ತು. ಈ ಸಾಮ್ರಾಜ್ಯವು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ಮತ್ತು ಕೇರಳದ ಭಾಗಗಳನ್ನು ಒಳಗೊಂಡಿತ್ತು. ಮಹಮ್ಮದೀಯ ಕಾಳಗಗಳನ್ನು ಎದುರಿಸು ಹೊತ್ತ ಶಕ್ತಿಶಾಲಿ ಹೈದರಾಬಾದ, ಬಿಜಾಪುರ ಮತ್ತು ಗುಲ್ಬರ್ಗೆಯ ಭಾಗಗಳನ್ನು ಮುಚ್ಚಿದ ರಾಷ್ಟ್ರವಾಯಿತು. ಇದರ ರಾಜಧಾನಿ ವಿಜಯನಗರವು ಭದ್ರಾವತಿ ನದಿಯ ದಡದಲ್ಲಿ ಪ್ರಖ್ಯಾತ ಪಟ್ಟಣವಾಗಿ ಅಭಿವೃದ್ಧಿ ಹೊಂದಿತು. ಇಡೀ ಸಾಮ್ರಾಜ್ಯವು ಬೃಹತ್ ಶಿಲ್ಪಕಲೆ, ಶಾಸನ, ಸಾಹಿತ್ಯ, ನೃತ್ಯ ಮತ್ತು ಸಂಗೀತದಲ್ಲಿ ಅಪಾರ ಬೆಳವಣಿಗೆ ಕಂಡಿತು. ಹಾಗಾಗಿ ವಿಜಯನಗರ್ ಸಾಮ್ರಾಜ್ಯವು ಒಂದು ಅತ್ಯಂತ ವೈವಿಧ್ಯಮಯ, ಶಕ್ತಿಶಾಲಿ ಮತ್ತು ಸಂಸ್ಕೃತಿಯಾಗಿ ಪುನೀತವಾದ ರಾಜವಂಶವಾಗಿತ್ತು. 16ನೇ ಶತಮಾನದಲ್ಲಿ ಬಾಬುಸಿಂಗ್ ಮತ್ತು ಅರುಣಾಚಲಪ್ರಭು ಹೊತ್ತಿದ್ದ ಪತಂಗುದಿದ ಮಹಾಮಹಿಮ ಎಂಬ ಶಕ್ತಿಗಳು ಸ್ಥಾಪಿತಗೊಂಡಿದ್ದರಿಂದ ಈ ಸಾಮ್ರಾಜ್ಯವು 1646ರವರೆಗೆ ಉಳಿದಿತ್ತು.